ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಮ್ಮಮ್ಮ ಮಾಡೋ ರೀತಿಯ ಗೊಜ್ಜವಲಕ್ಕಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅವ್ರು ಯೂಸ್ ಮಾಡುವಂಥ ಕೆಲವೊಂದಷ್ಟು secret ingredients ಹಾಗೆ ಅವ್ರು ಫಾಲೋ ಮಾಡುವಂಥ ಸ್ಟೆಪ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗೊಜ್ಜವಲಕ್ಕಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿದಕ್ಕೆ ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ಒಗ್ಗರಣೆ ಅವಲಕ್ಕಿಗೆ ಬಳಸ್ತೀವಲ್ಲ ಅದು. ಇದನ್ನು ತರತರಿಯಾಗಿ ಮಿಕ್ಸರ್ ಮಾಡಿಟ್ಕೋಬೇಕು. ನೋಡಿ, ಈ ಥರ ತರತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕು. ತುಂಬ ಸಣ್ಣಗೆ ಮಾಡ್ಕೊಂಡ್ಬಿಟ್ರೆ ಒಗ್ಗರಣೆಗೆ ಹಾಕಿದಾಗ ಪೇಸ್ಟ್ ಪೇಸ್ಟ್ ಆಗಿಬಿಡತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಈ ಕನ್ಸಿಸ್ಟೆನ್ಸಿಲಿ ರುಬ್ಬಿಟ್ಕೊಳ್ಳಿ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಕಪ್ಪು ಎಳ್ಳು ಕೂಡ ಬಳಸಬಹುದು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಎಳ್ಳು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಹುರ್ಕೊಂಡ್ರೆ ಸಾಕು. ಹುರಿದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡಿ ಡ್ರೈ ಪೌಡರ್ ಮಾಡಬೇಕು, ನೀರನ್ನ ಬಳಸಬಾರ್ದು. ಹೀಗೆ ತರ್ತರಿಯಾಗಿ ಗ್ರೈಂಡ್ ಮಾಡಿಟ್ಕೋಬೇಕು. ಇದೇ ರೀತಿ ಜೀರಿಗೆ ಮತ್ತು ಮೆಂತ್ಯನ ಕೂಡ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಮೂರು ಸ್ಪೂನ್ ಜೀರಿಗೆ ಬಳಸಿದ್ರೆ ಒಂದು ಸ್ಪೂನ್ ಮೆಂತ್ಯನ ಬಳಸಿ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಹುರಿಬೇಕು. ಸ್ವಲ್ಪ ಬೆಚ್ಚಗಾಗಿ ಘಮ ಘಮ ಅಂತ ಅನಿಸಿದ್ರೆ ಸಾಕು, ಸ್ಟವ್ ಆಫ್ ಮಾಡಿಬಿಡಿ. ಇದು ಹುರಿದು ತಣ್ಣಗಾದ ಮೇಲೆ ತರ್ತರಿಯಾಗಿ ಪೌಡರ್ ಮಾಡಿಟ್ಕೋಬೇಕು. ಈಗ ಗೊಜ್ಜವಲಕ್ಕಿಗೆ ಬೇಕಾಗಿರುವಂಥ ಬೇರೆ ಪದಾರ್ಥಗಳನ್ನು ನೋಡೋಣ. ಸಾರಿನ ಪುಡಿ ತಗೊಂಡಿದ್ದೀನಿ. ನೀವು ಎಷ್ಟು ಅವಲಕ್ಕಿನ ಮಾಡ್ತಾ ಇದ್ದೀರಾ ಅದರ ಅಂದಾಜು ಮೇಲೆ ಎಷ್ಟು ಖಾರ ಬೇಕು ನೋಡಿಕೊಂಡು ಸಾರಿನ ಪುಡಿನ ಬಳಸಿ. ಹಾಗೆ ಖಾರಕ್ಕೆ ತಕ್ಕ ಹಾಗೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಜಾಸ್ತಿನೇ ಕರಿಬೇವನ್ನ ತಗೊಂಡಿದ್ದೀನಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣನ್ನು, ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಆಗಲೇ ಪುಡಿ ಮಾಡಿಟ್ಕೊಂಡಿರುವಂಥ ಬಿಳಿ ಎಳ್ಳು ಹಾಗೆ ಜೀರಿಗೆ ಮೆಂತ್ಯದ ಪುಡಿ, ಸ್ವಲ್ಪ ಕೊಬ್ಬರಿ ಹಾಗೆ ಅರಿಶಿನದ ಪುಡಿ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲದ ಪುಡಿನ ಕೂಡ ಬಳಸ್ತಾ ಇದ್ದೀನಿ. ಅಚ್ಚು ಬೆಲ್ಲನ ಹೆರಿದಿಟ್ಕೋಬೋದು ಅಥವಾ ಅಂಗಡೀಲಿ ಸಿಗೋವಂಥ ಬೆಲ್ಲದ ಪುಡಿನ ಕೂಡ ಬಳಸಬಹುದು. ಈಗ ಪುಡಿ ಮಾಡಿಟ್ಕೊಂಡಿರುವಂಥ ಅವಲಕ್ಕಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾರಿನ ಪುಡಿ ನೀವು ಎಷ್ಟು ಖಾರ ಬೇಕು, ಒಣಮೆಣಸಿನ್ಕಾಯಿನ ಕೂಡ ಬಳಸ್ತಾ ಇರೋದ್ರಿಂದ ನೋಡಿಕೊಂಡು ಸಾರಿನ ಪುಡಿನ ಹಾಕಿ.
ಇದು ನನ್ನ ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಸಾರಿನ ಪುಡಿ. ಹಾಗೆ ಒಂದು ಸ್ಪೂನಷ್ಟು ಬೆಲ್ಲ ಬೆಲ್ಲದ ಪುಡಿನ ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಸ್ಪೂನ್ ಕೂಡ ಸೇರಿಸ್ಕೋಬೋದು. ಹಾಗೆ ಹುಣಸೆ ರಸ, ಇದೆಲ್ಲದನ್ನು ಸೇರಿಸಿ ನೀರನ್ನು ಹಾಕ್ದಲೇ ಹಾಗೆ ಈ ಮಸಾಲೆ ಪದಾರ್ಥಗಳೆಲ್ಲ ಅವಲಕ್ಕಿಗೆ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಗಂಟಿಲ್ದಲೇ ಇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಮಸಾಲೆ ಪದಾರ್ಥಗಳು ಚೆನ್ನಾಗಿ ಅವಲಕ್ಕಿಗೆ ಹೊಂದ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಅವಲಕ್ಕಿನ ನೆನೆಸ್ಬೇಕು. ನಾವು ನಾರ್ ನಾರ್ಮಲ್ಲಾಗಿ ಒಗ್ಗರಣೆ ಅವಲಕ್ಕಿ ಮಾಡುವಾಗ ನೆನೆಸ್ತೀವಲ್ಲ ಹಾಗೆ. ತುಂಬ ನೀರು ಹಾಕ್ಬಿಟ್ರೆ ಪೇಸ್ಟ್ ಆಗಿಬಿಡುತ್ತೆ. ಒಗ್ಗರಣೆಗೆ ಹಾಕಿದಾಗ ಟೆಕ್ಸ್ಚರ್, ಟೇಸ್ಟ್ ಯಾವುದು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪ ನೋಡ್ತಾ ಹಾಕಬೇಕು. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಲಿ ನೀರನ್ನ ಹಾಕಿ. ತುಂಬ ಕಡಿಮೆ ಹಾಕಿದ್ರೂ ಚೆನ್ನಾಗಿರಲ್ಲ, ತುಂಬ ಉದುರಾಗ್ಬಿಡತ್ತೆ. ಈ ಥರ ಸ್ವಲ್ಪ ಉಂಡೆ ಕಟ್ಟುವಷ್ಟು ಕನ್ಸಿಸ್ಟೆನ್ಸಿನಲ್ಲಿ ನೀರನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು. ಈಗ ಹತ್ತು ನಿಮಿಷ ಆಗಿದೆ. ಅವಲಕ್ಕಿ ಎಲ್ಲ ನೆಂದು ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಈ ಥರ ಗಂಟಿಲ್ದಲೇ ಇರೋ ಥರ ಪುಡಿ ಪುಡಿ ಮಾಡಿ ಇಟ್ಕೋಬೇಕು. ನೋಡಿ, ಅವಲಕ್ಕಿ ಎಲ್ಲ ಚೆನ್ನಾಗಿ ಅರಳಿದೆ. ಸ್ವಲ್ಪ ಪುಡಿ ಮಾಡಿ ಗಂಟಿಲ್ದಲೇ ಇರೋ ಹಾಗೆ ಮಾಡ್ಕೋಬೇಕು. ಈಗ ಒಂದು ಬಾಣಲೆ ಕಾಯಕ್ಕಿಟ್ಟು ಅದು ಬಿಸಿ ಆದಮೇಲೆ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಾಸಿವೆ, ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ, ಕಡಲೆ ಬೀಜ. ಕಡಲೆ ಬೀಜ ಇದ್ದಷ್ಟು ಗೊಜ್ಜವಲಕ್ಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಕೆಂಪಾದಮೇಲೆ ಒಣಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳಿರೋ ಹಾಗೆ ಸಾರಿನ ಪುಡಿನ ಕೂಡ ಹಾಕ್ತಾ ಇರೋದ್ರಿಂದ ಅಂದಾಜು ನೋಡ್ಕೊಂಡು ಹಾಕಿ. ಹಾಗೆ ಕರಿಬೇವು, ಕರಿಬೇವನ್ನ ಸ್ವಲ್ಪ ಜಾಸ್ತಿ ಬಳಸಿದಷ್ಟು ಗೊಜ್ಜವಲಕ್ಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಇಂಗು. ಇದನ್ನ ಮಾತ್ರ ಮಿಸ್ ಮಾಡಬೇಡಿ, ಒಂದು ಒಳ್ಳೆ ಫ್ಲೇವರ್ ಮಿಸ್ ಆಗಿಬಿಡತ್ತೆ. ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡಿ. ಇಲ್ಲ ಅಂದರೆ ನಾವು ಅವಲಕ್ಕಿ ಹಾಕಿ ಮಿಕ್ಸ್ ಮಾಡೋ ಅಷ್ಟರಲ್ಲಿ ಒಗ್ಗರಣೆ ಸೀದ್ಬಿಟ್ಟಿರತ್ತೆ. ಹಾಗಾಗಿ ಸ್ಟವ್ ಆಫ್ ಮಾಡಿಕೊಂಡು ನೆನೆಸಿಟ್ಕೊಂಡಿದ್ವಲ್ಲ ಮಸಾಲೆ ಅವಲಕ್ಕಿ, ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಹಾಕುವಾಗಲೇ ಏನಾದರೂ ಗಂಟಿದ್ರೆ ಈ ಥರ ಪುಡಿ ಮಾಡಿಬಿಟ್ಟು ಹಾಕಿ, ಆಗ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ಈಗ ಮತ್ತೆ ಸ್ಟವ್ ಹಚ್ಚಿಬಿಟ್ಟು ಅವಲಕ್ಕಿನ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಅವಲಕ್ಕಿದು ಹಸಿ ವಾಸನೆ ಹೋಗೋಕ್ಕೆ ಅಂತ ಬಿಡ್ತಾ ಇದ್ದೀನಿ. ಹಾಗೆ ಆಮೇಲೆ ಒಂದು ಸ್ಪೂನ್ ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳಿನ ಪೌಡರ್ನ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಮೆಂತ್ಯದ ಪುಡಿ, ಹಾಗೆ ಒಣ ಕೊಬ್ಬರಿ, ಕೊಬ್ಬರಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕಿ ಅವಲಕ್ಕಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡಿ. ಆ ಹೀಟಲ್ಲೇ ಮಸಾಲೆ ಪದಾರ್ಥಗಳೆಲ್ಲ ಚೆನ್ನಾಗಿ ಅವಲಕ್ಕಿ ಜೊತೆಗೆ ಹೊಂದ್ಕೊಂಡಿರತ್ತೆ. ಇಷ್ಟು ಮಾಡಿದ್ರೆ ರುಚಿ ರುಚಿಯಾಗಿರೋ ಅಂಥ ಫ್ಲೇವರ್ಫುಲ್ ಆಗಿರೋ ಅಂಥ ಗೊಜ್ಜವಲಕ್ಕಿ ರೆಡಿ ಆಗಿಬಿಡತ್ತೆ. ನೋಡಿ ಎಷ್ಟು ಉದುರುದುರಾಗಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಗೊಜ್ಜವಲಕ್ಕಿನ ಮಾಡ್ಕೋಬೋದು. ತುಂಬ ಈಸಿಯಾಗಿರುವಂಥ ಅಷ್ಟೇ ಟೇಸ್ಟಿಯಾಗಿರುವಂಥ ರೆಸಿಪಿ. ನಾನು ತೋರಿಸ್ಕೊಟ್ಟಿರುವಂಥ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಹಾಗೆ ಒಂದಷ್ಟು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನಮ್ಮಮ್ಮ ಮಾಡೋ ರೀತಿಯಲ್ಲೇ ಗೊಜ್ಜವಲಕ್ಕಿನ ಈಸಿಯಾಗಿ ನೀವೆಲ್ಲರೂ ಕೂಡ ಮಾಡ್ಕೋಬಹುದು. ಎಷ್ಟು ಕಲರ್ಫುಲ್ಲಾಗಿ ಉದುರುದುರಾಗಿ ಕಾಣಿಸ್ತಾ ಇದೆಯೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ, ಗೊಜ್ಜವಲಕ್ಕಿಯ ರೆಸಿಪಿ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪಿಗಳ ಜೊತೆ ಮತ್ತೆ ಸಿಗ್ತೀನಿ. Thank you for watching. See you.